ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಪರಿಸರಕ್ಕೆ ಸಂಬಂಧಿಸಿದ ಪ್ರಮುಖ ಸಂಶೋಧನಾ ಕೇಂದ್ರಗಳನ್ನು ಯಾವ ರೀತಿಯಾಗಿ ಸೂಪರ್ ಟ್ರಿಕ್ ಮುಖಾಂತರ ನೆನಪಿಡಬಹುದು ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡಂಬ್ರಿ. ಓಕೆನಾ? ಈ ಒಂದು ಟಾಪಿಕ್ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ನೋಡ್ರಿ, ಯಾಕಂದ್ರೆ ಪರಿಸರಕ್ಕೆ ಸಂಬಂಧಿಸಿದಂತೆ ಅನೇಕ ರೀತಿಯ ಪ್ರಶ್ನೆಗಳು ಬಂದ ಬರ್ತಾವೆ. ಓಕೆ, ಫಸ್ಟ್ ನೋಡ್ರಿ, ಕೇಂದ್ರ ಅರಣ್ಯ ಸಂಶೋಧನಾ ಕೇಂದ್ರ ಎಲ್ಲಿ ಕಂಡು ಬರ್ತದ್ರಿ? ಡೆಹ್ರಾಡೂನ್ನೇ ಕಂಡು ಬರ್ತಾ. ಎಲ್ಲಿ? ಡೆಹ್ರಾಡೂನ್, ಉತ್ತರಾಖಂಡದ ಡೆಹ್ರಾಡೂನಲ್ಲಿ ನಮ್ಮ ಒಂದು ಕೇಂದ್ರ ಅರಣ್ಯ ಸಂಶೋಧನೆ ಕೇಂದ್ರ ಕಂಡು ಬರ್ತಾ. ಇದನ್ನ ನಾವು ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ಅರಣ್ಯ ಫಸ್ಟ್ ಆಫ್ ಆಲ್ ಇಲ್ಲಿ ಬಂದ್ಬಿಡ್ರಿ, ಡೆಹ್ರಾಡೂನ್. ಡರ್ ಅಂದ್ರೇನ್ರಿ? ಡರ್ ಅಂದ್ರೇನು ಹಿಂದಿಯಲ್ಲಿ? ಹಿಂದಿಯಲ್ಲಿ ಡರ್ ಅಂದ್ರಪ್ಪ ಹೆದರಿಕೆ. ಓಕೆನಾ? ಇವು ನೋಡ್ರಿ, ದೊಡ್ಡ ದೊಡ್ಡ ಅರಣ್ಯಕ್ಕೆ ನೀವು ಒಬ್ಬರೇ ಹೋದ್ರಿ, ನೀವು ಒಂದ್ ವೇಳೆ ಒಬ್ಬರ ಹೋಗಿರ ಅನ್ಕೊಳ್ರಿ, ದೊಡ್ಡ ದೊಡ್ಡವಾಗಿರ್ತಕ್ಕಂಥ ಅರಣ್ಯದಲ್ಲಿ ಅಲ್ಲಿ ಏನು ನಮ್ಗೇನು ಫುಲ್ ಹೆದರಿಕೆ ಬರಲ್ಲನ್ರಿ ಒಟ್ಟ. ಕಾಡ್ನಾಗ ಏನಿರುತ್ತೆ? ಸಿಂಹ ಇರ್ತಾವು, ಆನೆ ಇರ್ತೈತಿ, ಹುಲಿ ಇರ್ತವೆ, ಚಿರತೆ ಇರ್ತಾವು, ಇವೆಲ್ಲ ಇರ್ತಾವಲ್ರಿ. ಸೊ ನಮ್ಗೆ ಒಬ್ಬೊಬ್ಬರಿಗೆ ಅರಣ್ಯದಾಗ ಹೋದಾಗ ಏನಾಗುತ್ತಾ? ಹೆದರಿಕೆ ಆಗುತ್ತಾ, ಡರ್ ಆಗುತ್ತಾ. ಡರಿಂದ ಡೆಹ್ರಾಡೂನ್. ಓಕೆ, ನೆನಪಾತ್ರಿ? ನಾ ಏನು ಮಾಡ್ತನು, ಅರಣ್ಯ ತಗೊಳ್ತನು. ಅರಣ್ಯದಲ್ಲಿ ನಾವು ಒಬ್ಬೊಬ್ಬರೇ ಹೋದಾಗ ನಮಗೆ ಹೆದರಿಕೆ ಆಗುತ್ತಾ, ಡರ್ ಆಗುತ್ತಾ. ಸೊ ಡೆಹ್ರಾಡೂನ್. ನೆಕ್ಸ್ಟ್ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಯಾವ್ದ್ರಿ? ಎರಡನೇದು ಯಾವ್ದ್ರಿ? ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಎಲ್ಲಿ ಕಂಡು ಬರ್ತರಿ? ದೆಹಲಿ. ಎಲ್ಲಿ? ದೆಹಲಿ. ನೋಡ್ರಿ, ಈ ದೆಹಲಿಯಲ್ಲಿ ಹುಲಿ ಐತ್ರಿ, ಈ ದೆಹಲಿಯಲ್ಲಿನೇ ಹುಲಿ ಐತಿ. ಸೊ ಅದಕ್ಕೋಸ್ಕರ ಏನು ಮಾಡ್ತೀನಿ, ಇದಕ್ಕೆ ಟ್ರಿಕ್ ಮಾಡಲ್ಲ. ಸೊ ದೆಹಲಿ ಐತಲ್ಲ, ಹುಲಿ ಮುಗೀತು, ಒಂದು ಮಾರ್ಕ್ಸ್ ಬಂತು. ಹುಲಿ ಬಂತ ದೆಹಲಿ, ದೆಹಲಿಯಲ್ಲಿ ಹುಲಿ ಐತಿ. ಇನ್ನು next Geological Survey of India. Geological Survey of India ಎಲ್ಲಿ ಕಂಡು ಬರ್ತ್ರಿ? ಕಲ್ಕತ್ತಾದಾಗ ಕಂಡು ಬರ್ತಾ. ಎಲ್ಲಿ? ಕಲ್ಕತ್ತಾ. ನೋಡ್ರಿ, ಜಿಯೋಲಾಜಿಕಲ್ ಕಲ್, ಈ ಕಲ್ಲಿಂದ ಕಲ್ಕತ್ತಾ ನೆನಪಿಟ್ಬಿಡ್ತು ನಾನು, ಈ ಕಲ್ಲಿಂದ ಕಲ್ಕತ್ತಾ ನೆನಪಿಟ್ಬಿಡ್ತು. ಓಕೆನಾ? ಯಾಕೆ ಕಲ್ಕತ್ತಾದಾಗ ಸ್ಟಾರ್ಟ್ ಮಾಡ್ತಾರಂದ್ರಪ್ಪ ಅಂದ್ರ, ಬ್ರಿಟಿಷರ ಮೊದಲ ರಾಜಧಾನಿ ಯಾವ್ದ್ರಿ? ಕಲ್ಕತ್ತಾ ಆಗಿರ್ತೈತಿ. ಅದಕ್ಕೋಸ್ಕರ ಅವರು ಆಲ್ಮೋಸ್ಟ್ ಬ್ರಿಟಿಷರೇ ಸ್ಟಾರ್ಟ್ ಮಾಡಿರ್ತಾರಲ್ಲ, ಅವೆಲ್ಲ ಕಲ್ಕತ್ತಾದಾಗ ಇರ್ತಾವೆ. ಓಕೆನಾ? ನಮ್ಗೆ ಗೊತ್ತಾಗದೆ ಹೋದ್ರಪ್ಪ ಅಂದ್ರ ಜಿಯೋಲಾಜಿಕಲ್ ಕಲ್ಲಿಂದ ಕಲ್ಕತ್ತಾ ಅಷ್ಟೇ. ಇಲ್ಲಿ ಹುಲಿಯಿಂದ ದೆಹಲಿ ಅಷ್ಟೇ. ಅರಣ್ಯದಿಂದ ಅರಣ್ಯ ಹೋದ್ರಪ್ಪ ಅಂದ್ರೆ ಹೆದರಿಕೆ ಆಗುತ್ತಾ, ಡರ್, ಡೆಹ್ರಾಡೂನ್. ನೆಕ್ಸ್ಟ್ ರೀ ಬಟಾನಿಕಲ್. ನೋಡ್ರಿ, ಇಲ್ಲಿನ ಕಲ್, ಕಲ್ ಸರ್ವೆ ಆಫ್ ಇಂಡಿಯಾ, ಕಲ್ಲಿಂದ ಕಲ್ಕತ್ತಾ, ನೀವೇ ನೆನ್ಪಿಟ್ಬಿಡ್ತೀರಿ. ಓಕೆನಾ? ನೆಕ್ಸ್ಟ್ ಭಾರತದ ಅರಣ್ಯ ಸಂಪತ್ತು. ಭಾರತದ ಅರಣ್ಯ ಸಂಪತ್ತು ನೋಡ್ರಿ, ಇದೆಲ್ಲಿ ಕಂಡು ಬರ್ತಾ? ಕಲ್ಕತ್ತಾ. ಓಕೆನಾ?
ಇಲ್ಲಿ ನೋಡ್ರಿ, ಕೇಂದ್ರ ಅರಣ್ಯ ಸಂಶೋಧನಾ ಕೇಂದ್ರ ಬಂದ್ರಪ್ಪ ಅಂದ್ರ ಡೆಹ್ರಾಡೂನ್. ನೀವು ಅರಣ್ಯಕ್ಕೆ ಎದಕ್ಕೆ ಹೋಗಿರ್ತೀರಿ? ಸಂಶೋಧನೆ ಮಾಡಕ್ ಹೋಗಿರ್ತೀರಿ. ಓಕೆ, ಈಗ ನೆನಪಿಡ್ರಿ. ಇಲ್ಲಿ ಬಂದ್ರಪ್ಪ ಅಂದ್ರ ಅರಣ್ಯ ಸಂಪತ್ತು. ಓಕೆ, ಅರಣ್ಯದಲ್ಲಿ ನಮ್ಮ ಒಂದು ಕಲ್ಲು ಕೂಡ ಸಂಪತ್ತಾಗಿರುತ್ತೆ. ಅರಣ್ಯ ಇರುತ್ತಲ್ಲ, ಕಲ್ಲುಗಳು ಕೂಡ ಸಂಪತ್ತು. ಓಕೆ, ಕಲ್ಲಿಂದ ಕಲ್ಕತ್ತಾ, ಅರ್ಥ ಆತ್ರಿ. ನಾ ಏನ್ ಮಾಡ್ತನು, ಭಾರತದ ಅರಣ್ಯ ಸಂಪತ್ತಿನಲ್ಲಿ ಅರಣ್ಯ ಸಂಪತ್ತು ತಗೊಳ್ತನು. ನಮ್ಮ ಕಲ್ಲು ಬರ್ತ, ಕಲ್ಲು ಕ್ವಾರಿ ಅಂತೀವಿ ನಾವು, ಕಲ್ಲು ಕ್ವಾರಿಗಳು ಅವೇನ್ ಮಾಡ್ತೀವಿ ಅಂದ್ರಪ್ಪ ಅಂದ್ರ ಅದು ನಮ್ಮ ಸಂಪತ್ತು ಹೌದಲ್ರಿ. ಸೊ ಅರಣ್ಯದಿಂದ, ಅರಣ್ಯ ಸಂಪತ್ತಿಂದ ಕಲ್ಕತ್ತಾ, ಹಿಂಗೆ ನೆನಪಿಡ್ರಿ. ಹಂಗೂ ನೆನಪಿಲ್ರಿ ನೋಡ್ರಿ, ಅರಣ್ಯದ ಏನು ಹೋದ್ರಪ್ಪ ಅಂದ್ರ ಅರಣ್ಯದಲ್ಲಿ ಹುಡುಕ್ಯಾಡಿದ್ರೆ ನಿಮ್ಗೊಂದು ಕಲ್ಲು ಕೂಡ ಸಿಗಲ್ಲ ಅಲ್ಲಿ. ಕಲ್ಕತ್ತಾ ಹಿಂಗ ನೆನಪಿಡ್ರಿ. ಓಕೆ, ಎರಡು ಕ್ಲಿಯರ್ ಆಗುತ್ತೆ ಅನ್ಕೊಳ್ತನ. ಓಕೆನಾ? ಇಲ್ಲೇನು ಮಾಡ್ತೀವಿ, ಅರಣ್ಯ ಸಂಶೋಧನೆ ಮಾಡಕ್ ಹೋದಾಗ ಹೆದರಿಕೆ ಆಗತ್ತ ನಾವು, ಯಾಕಂದ್ರೆ ಒಬ್ಬೊಬ್ರು ಹೋಗೋಕ್ಕಾಗಲ್ಲ. ಇಲ್ಲಿ ಬಂದ್ರಪ್ಪ ಅಂದ್ರ ಕಲ್ಲುಗಳು ಕೂಡ ನಮ್ಮ ಸಂಪತ್ತು, ಇಷ್ಟೇ ನೆನ್ಪಿಟ್ರೆ ಮುಗೀತು. ಇನ್ನು ನೆಕ್ಸ್ಟ್ ರಾಷ್ಟ್ರೀಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಎಲ್ಲಿ ಕಂಡು ಬರುತ್ತ್ರಿ? ದೆಹಲಿಯಲ್ಲಿ ಕಂಡು ಬರುತ್ತಾ. ನೋಡ್ರಿ, ಇದನ್ನ ನಾವು ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ಈ ಒಂದು ಮಾಲಿನ್ಯ ನೋಡ್ರಿ, ಮಾಲಿನ್ಯ, ಪರಿಸರ ಮಾಲಿನ್ಯ, ಏನೇ ಮಾಲಿನ್ಯ ಆಗಲ್ರಿ, ಓಕೆನಾ, ವಾಯು ಮಾಲಿನ್ಯ ಆಗಲಿ, ಪರಿಸರ ಮಾಲಿನ್ಯ, ಒಟ್ಟು ಎಂಥ ಮಾಲಿನ್ಯ ಆದ್ರೂ ಕೂಡ ಯಾರ ಮೇಲೆ ಎಫೆಕ್ಟ್ ಬೀಳುತ್ತೆ? ಅದು ಮಾನವನ ದೇಹದ ಮೇಲೆ ಎಫೆಕ್ಟ್ ಬೀಳುತ್ತಾ. ದೇಹ, ದೇಹ, ದೆಹಲಿ, ಯಾವ್ದ್ರಿ? ದೇಹ, ದೆಹಲಿ. ಓಕೆನಾ? ಹೆಸರಿನಾಗ ಬಂದ್ಬಿಡುತ್ತೆ. ಮಾಲಿನ್ಯ ಯಾರ ಮೇಲೆ ಎಫೆಕ್ಟ್ ಬೀಳುತ್ರಿ? ದೇಹದ ಮೇಲೆ ಎಫೆಕ್ಟ್ ಬೀಳುತ್ತಾ. ದೇಹದಿಂದ ದೆಹಲಿ, ಮುಗೀತ್ ಕಷ್ಟ. ನೆಕ್ಸ್ಟ್ ರೀ, ರಾಷ್ಟ್ರೀಯ ಗಂಗಾ ನದಿ ಜಲನಯನ ಪ್ರಾಧಿಕಾರ. ರಾಷ್ಟ್ರೀಯ ಗಂಗಾ ನದಿ ಜಲನಯನ ಪ್ರಾಧಿಕಾರ ಎಲ್ರಿ? ದೆಹಲಿ. ನೋಡ್ರಿ, ಮನುಷ್ಯನಿಗೆ ಒಂದು ಹೊತ್ತು ಊಟ ಇರದೆ ಹೋದ್ರೆ ಏನ್ ಬೇಕ್ರಿ? ನೀರ್ ಬೇಕು, ಗಂಗೆ ಬೇಕು. ಮಾನವನ ದೇಹಕ್ಕ ನೀರ್ ಬೇಕು, ಗಂಗೆ ಬೇಕು. ಗಂಗೆ, ಗಂಗೆ, ಗಂಗಾ. ಓಕೆನಾ? ಗಂಗಾ ಬಂದ್ರಪ್ಪ ಅಂದ್ರೆ ಎಲ್ರಿ? ದೆಹಲಿ. ದೇಹದಿಂದ ದೇಹಕ್ಕ ಗಂಗೆ ಬೇಕು, ಗಂಗೆಯಿಂದ ದೆಹಲಿ. ಇಷ್ಟೇ ಸಿಂಪಲ್. ಓಕೆ, ನೆನಪುಳಿತಿಲ್ರಿ? ನಾ ಏನ್ ಇದ್ರಾಗ ಏನ್ ದೊಡ್ಡ ಹೈರಾಣ ಮಾಡಿಲ್ಲ. ಗಂಗಾ ನದಿಯಿಂದ ಗಂಗಾ ನದಿ ತಗೊಂಡೀನಿ, ಓಕೆನಾ? ಇಲ್ಲಿ ದೆಹಲಿ ತಗೊಂಡೀನಿ, ಇಷ್ಟೇ. ದೇಹಕ್ಕೆ ಬೇಕಲ್ಲ ನೀರು, ಅದಕ್ಕೋಸ್ಕರ ಗಂಗೆ ತಗೊಂಡಿ, ನೀರು ದೆಹಲಿ ತಗೊಂಡೀನಿ. ಇನ್ನು ನೆಕ್ಸ್ಟ್ ನೋಡ್ರಿ, ಭಾರತೀಯ ಪರಿಸರ ವಿಜ್ಞಾನ ಸಂಸ್ಥೆ ಯಾವ್ದ್ರಿ? ಭಾರತೀಯ ಪರಿಸರ ವಿಜ್ಞಾನ ಸಂಸ್ಥೆ ಎಲ್ಲಿ ಕಂಡು ಬರ್ತ್ರಿ? ದೆಹಲಿಯಲ್ಲಿ ಕಂಡು ಬರ್ತಾ. ಇದನ್ನು ಅಷ್ಟೇ ನೋಡ್ರಿ, ಮಾನವನ ದೇಹ ಅಥವಾ ಮಾನವನಿಗೆ ಅತ್ಯಂತ ಪ್ರಮುಖವಾಗಿರುವಂತಹ ವಾತಾವರಣ ಉಂಟು ಮಾಡುವಂತಹ ಒಂದು ಇದು ಬಂದ್ರಪ್ಪ ಅಂದ್ರ ಪರಿಸರ, ಹೌದಲ್ರಿ? ಈ ಪರಿಸರ ಯಾವ ರೀತಿಯಾಗಿರುತ್ತಲ್ಲ ಅದೇ ರೀತಿಯಾಗಿ ಮಾನವನ ದೇಹನೂ ಕೂಡ ಅದೇ ರೀತಿಯಾಗಿರುತ್ತೆ. ಓಕೆ, ಪರಿಸರದ ಮೇಲೆ ನೇರವಾಗಿ ಪರಿಣಾಮ ಬೀರುವ ಪಾಠ ಬಂದ್ರಪ್ಪ ಅಂದ್ರೆ ಮಾನವನ ದೇಹ, ದೇಹದಿಂದ ದೆಹಲಿ, ಹೌದಲ್ರಿ? ಚಳಿಗಾಲದಾಗ ನೋಡ್ರಿ ನಾವು ಹೆಂಗ ಫುಲ್ಲು ಚಳಿ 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 ಆಗ್ತಿರ್ತದೆ. ಅದೇ ಬೇಸಿಗೆ ಬಂದ ತಕ್ಷಣ ಏನಾಗುತ್ತೆ ರೀ, ನಾವು ಬೆವರು ಬೆವರು ಇಳಿಯಕತ್ ಬಿಡ್ತೀವಿ. ಸೊ ಪರಿಸರ ನೇರವಾಗಿ ಮಾನವ ದೇಹದ ಮೇಲೆ ಇಂಪ್ಯಾಕ್ಟ್ ಬೀಳ್ತೈತಿ. ಸೊ ದೆಹಲಿ, ಇಷ್ಟೇ. ನೆಕ್ಸ್ಟ್ ರೀ, ರಾಷ್ಟ್ರೀಯ ಸಸ್ಯಶಾಸ್ತ್ರೀಯ ಸಂಶೋಧನಾ ಸಂಸ್ಥೆ. ನೋಡ್ರಿ, ಸಸ್ಯಶಾಸ್ತ್ರೀಯ ಇದು ಇಂಪಾರ್ಟೆಂಟ್ ರೀ, ಓಕೆನಾ? ಎಲ್ಲಿ ಕಂಡ್ಬರ್ತೈತ್ರಿ? ಲಕ್ನೋ, ಉತ್ತರ ಪ್ರದೇಶದ ಲಕ್ನೋ. ನೀವು ಕಾಮನ್ ನೋಡಿರ್ಬೋದು, ಸಸ್ಯ ಅಂದ ತಕ್ಷಣ ಒಂದು ಹೂವಿನ ಗಿಡ ಕೂಡ ಸಸ್ಯ, ಹೂವಿನ ಗಿಡ ಕೂಡ ಸಸ್ಯ. ಈ ಸಸ್ಯಗಳನ್ನ ನೋಡ್ರಿ, ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಕಿತ್ತು ಹಚ್ತಿರ್ತೀವಿ ನೋಡ್ರಿ. ಹೂವ ನೋಡ್ರಿ, ಹೂವಿನ ಸಸ್ಯನ ನಾವು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಕಿತ್ತು ಹಚ್ತೀವಲ್ಲ, ಅದು ಲಕ್ ಇದ್ದಾಗ ಮಾತ್ರ ಅವ್ರ ಮನೆಗೆ ಹತ್ತತ್ರಿ, ಇಲ್ಲದೆ ಹೋದ್ರೆ ಹತ್ತಲ್ಲ ಅಂತಿರ್ತಲ್ರಿ. ಲಕ್ ಇದ್ರೆ ಹತ್ತತ್, ಹೋಗು ತೊಗೊಂಡು ಹೋಗು, ಗಿಡ ಹಚ್ಚಿ ಏನಾಗುತ್ತೆ, ಹೌದಲ್ಲ? ನಿಮ್ ಲಕ್ ಇದ್ರೆ ಹತ್ತತಿ, ಹೂವು ಬಿಡುತ್ತೆ, ಇಲ್ಲಾಂದ್ರೆ ಬಿಡಲ್ಲ. ಸೊ ಸಸ್ಯದಿಂದ ಏನ್ ತೊಗೊಂತೀನಿ ನಾನು, ಸಸ್ಯನ ಒಂದ್ ಕಡೆ ಇನ್ನೊಂದ್ ಕಡೆ ಕಿತ್ತು ಹಚ್ಚಿದ್ರಪ್ಪ ಅಂದ್ರೆ ಲಕ್ ಇದ್ದಾಗ ಮಾತ್ರ ಹತ್ತವು, ಇಲ್ಲಾಂದ್ರೆ ಹತ್ತಲ್ಲ, ಅಲ್ಲಿ ಬಾಡಿ ಹೋಗುತ್ತವು. ಸೊ ಲಕ್ ಲಕ್ನೋ, ಓಕೆನಾ? ನೆಕ್ಸ್ಟ್ ರೀ, ರಾಷ್ಟ್ರೀಯ ಜೀವ ವೈವಿಧ್ಯತಾ ಪ್ರಾಧಿಕಾರ. ಜೀವ ವೈವಿಧ್ಯತಾ ಪ್ರಾಧಿಕಾರ ಇದೇ ನೆನ್ಪಿಡ್ತೀನಿ ಅಂದ್ರೆ ನಾನು ರಾಷ್ಟ್ರೀಯ ಜೀವನ ಮಾಡಿಬಿಡ್ತೀನಿ. ಜೀವ ವೈವಿಧ್ಯತೆ ಪ್ರಾಧಿಕಾರ ಐತಲ್ಲ, ರಾಷ್ಟ್ರೀಯ ಜೀವನ ವೈವಿಧ್ಯತೆ ಪ್ರಾಧಿಕಾರ. ಜೀವನ ವೈವಿಧ್ಯತೆವಾಗಿದ್ದಾಗ ಏನಾಗುತ್ತೆ ರೀ? ಚಂದಾಗಿರ್ತಾ, ಜೀವನ ಚೆನ್ನಾಗಿರ್ತಾ. ಸೊ ಚೆನ್ನೈ, ಜೀವನ ಚೆನ್ನಾಗಿರ್ತಾ, ಸೊ ಚೆನ್ನೈ, ಹೌದಲ್ರಿ? ಜೀವನ ಒಂದೇ ಥರ ಇದ್ರೆ ಆಗುತ್ತೇನ್ರಿ? ಏಳು ಬೀಳು ಸುಖ ದುಃಖ ಅವೆಲ್ಲ ಇದ್ದಾಗ ಮಾತ್ರ ಏನಾಗುತ್ತೆ ರೀ? ನಮ್ಮ ಜೀವನ ವೈವಿಧ್ಯತೆಯಿಂದ ಕೂಡಿರ್ತೈತಿ. ಸೊ ಅವಾಗ ಚೆನ್ನಾಗಿರುತ್ತಾ. ಕೇವಲ ಶ್ರೀಮಂತರಿ ನೋಡಿ ಮಜಾನೇ ಇರಲ್ಲ ಅವ್ರಿಗೆ. ಓಕೆ, ಈಗ ಹಿಂಗೆ ನೆನಪಿಡ್ಬೋದು ನಾವು. ನಮ್ಗೇನು ಬೇಕು? ಒಂದು ಮಾರ್ಕ್ಸ್ ಬೇಕಷ್ಟೆ, ಓಕೆನಾ? ಏನು ಡೌಟ್ ಐತ್ರಿ? ಇಲ್ಲಿ ಟ್ರಿಕ್ಸ್ನ ಏನೇನು ನಾನು ಇದು ಮಾಡೀನಿ, ಕೋಡ್ವರ್ಡ್ ಇಲ್ಲಿ ಬರ್ದಿ ನೋಡ್ರಿ. ಡೆಹ್ರಾಡೂನ್ ಡರ್ ತಗೊಂಡೆ, ಡರ್ ಅಂದರೆ ಹೆದರಿಕೆ. ಅರಣ್ಯದಲ್ಲಿ ಏನಾದ್ರು ಸಂಶೋಧನೆ ಮಾಡಕ್ಕೆ ಹೋದ್ರೆ ನಮ್ಗೆ ಹೆದರಿಕೆ ಆಗುತ್ತಾ? ಸೊ ಡರ್ ಇಂದ ಡೆಹ್ರಾಡೂನ್ ನೆನಪಿಟ್ಟಿವಿ. ಇನ್ನು ಹುಲಿ ಬಂದ್ರಪ್ಪ ಅಂದ್ರೆ ಹುಲಿ ಸಂರಕ್ಷಣೆ, ಹುಲಿ ಅಲ್ಲಲ್ಲಿ ದೆಹಲಿಯಲ್ಲಿ ಹುಲಿ ಐತಿ, ಸೊ ಅದನ್ನ ನೆನಪಿಟ್ಟಿವಿ. ಕಲ್ಕತ್ತಾದಿಂದ ಕಲ್ ತಗೊಂಡಿವಿ, ಕಲ್ಕತ್ತಾ ಜಿಯೋಲಾಜಿಕಲ್ ಕಲ್ಲಿಂದ ಕಲ್ಕತ್ತಾ. ನೆಕ್ಸ್ಟು ಅರಣ್ಯದಲ್ಲಿ ಸಂಪತ್ತು ಕೂಡ ಒಂದು, ಕಲ್ಲು ಕೂಡ ಒಂದು ಸಂಪತ್ತಾಗಿರ್ತೈತಿ. ಸೊ ಕಲ್ಲಿಂದ ಕಲ್ಕತ್ತಾ ನೆನಪಿಟ್ಟಿವಿ. ನೆಕ್ಸ್ಟು ಮಾಲಿನ್ಯ ನೇರವಾಗಿ ಮಾನವ ದೇಹದ ಮೇಲೆ ಎಫೆಕ್ಟ್ ಬೀಳೋದ್ರಿಂದ ಸೊ ಮಾಲಿನ್ಯದಿಂದ ದೇಹ ನೆನಪಿಟ್ಟಿವಿ. ದೇಹ ಬಂದ್ರಪ್ಪ ದೆಹಲಿ. ಗಂಗೆ ದೇಹ ನೆನಪಿಟ್ಟಿವಿ, ಅಂದ್ರೆ ಬಾಡಿ ನೀರಿಗೆ ಎಷ್ಟು ಬೇಕಲ್ಲ ಏನ್ರಿ, ಬಾಡಿಗೆ ನೀರು ಎಷ್ಟು ಇಂಪಾರ್ಟೆಂಟ್ ಅದಲ್ಲ, ಸೊ ಗಂಗೆಯಿಂದ ದೆಹಲಿ ನೆನಪಿಟ್ಟಿವಿ. ಪರಿಸರ ಬಂದ್ರಪ್ಪ ಅಂದ್ರೆ ಮಾನವನ ಮೇಲೆ ಪರಿಸರ ನೇರವಾಗಿ ಪರಿಣಾಮ ಬೀಳ್ತೈತಿ. ಸೊ ದೆಹಲಿ.
ಓಕೆನಾ? ದೇಹದಿಂದ ದೆಹಲಿ ನೆನಪಿಟ್ಟಿವಿ. ಇನ್ನು ಸಸ್ಯಗಳು ಲಕ್ಕಿದ್ರಪ್ಪ ಹತ್ತವು, ಅದಕ್ಕೋಸ್ಕರ ಲಕ್ ಲಕ್ನೋ ನೆನಪಿಟ್ಟಿವಿ. ನೆಕ್ಸ್ಟು ಜೀವನ ಚೆನ್ನಾಗಿದ್ದಾಗ ಮಾತ್ರ ಆ ಒಂದು ಜೀವನಕ್ಕೆ ನಿಜವಾದ ಬೆಲೆ ಸಿಗ್ತತಿ. ಓಕೆ, ಇದು ಅರ್ಥ ಅನ್ಕೊಳ್ತೀನಿ. ಏನಾದರೂ ಡೌಟ್ ಇದ್ರಪ್ಪ ಅಂದ್ರೆ ಕಮೆಂಟ್ಸ್ ಮಾಡಿರಿ. ನೆಕ್ಸ್ಟು ಇನ್ನೊಂದು ಸೂಪರ್ ಟ್ರಿಕ್ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ thank you very much. ಓಕೆನಾ? ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾಕೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಅಂತೀನಂದ್ರಪ್ಪ ಅಂದ್ರೆ, ಕೆಲವೊಂದಿಷ್ಟು ಜನಕ್ಕೆ ಇದು ಇರ್ತದೆ ರೀ. ಏನಿರ್ತಂದ್ರಪ್ಪ ಅಂದ್ರೆ, ಅವು ಕ್ಲಾಸ್ ನೋಡ್ಬೇಕಂದ್ರಪ್ಪ ಅಂದ್ರೆ ಜಾಸ್ತಿ ಜನ ಸಬ್ಸ್ಕ್ರೈಬ್ ಇರಬೇಕು, ಜಾಸ್ತಿ ವ್ಯೂಸ್ ಆಗಿರ್ಬೇಕು, ಅವಾಗ ಮಾತ್ರ ಆ ಒಂದು ಕ್ಲಾಸಿಗೆ ಬೆಲೆ ಇರ್ತೈತಿ, ಅಥವಾ ಒಂದು ಕ್ಲಾಸ್ಗೆ ಏನೋ ಒಂದು ಇರ್ತಂತಂದೇಳಿ. ಹಂಗಲ್ರಿ ಅದು. ಫಸ್ಟ್ ನೀವು ಕ್ಲಾಸ್ ನೋಡ್ರಿ, ಆಮೇಲೆ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಫಸ್ಟ್ ಸಬ್ಸ್ಕ್ರೈಬ್ ಮಾಡಿರಿ ಅಂತಂದೇಳಿ ಕ್ಲಾಸ್ ಸ್ಟಾರ್ಟ್ ಮಾಡ್ತೀವನ್ರಿ? ಇಲ್ಲಲ್ಲ. ಒಂದೇನೋ ಮಾಡಕತ್ತೀವಿ ಅಂದ್ರಪ್ಪ ಅಂದ್ರೆ ಅದಕ್ಕೊಂದು ಸಣ್ಣ ಅಷ್ಟೇ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಅಂತೀವಿ, ಬಿಟ್ಟರೆ ಮತ್ತೇನಿಲ್ಲ. ತೋರಿಸ್ಬೇಕಿಲ್ರಿ, ಏ ನೋಡಪ್ಪ ನಾನು ಇಷ್ಟು ಕ್ಲಾಸ್ ಮಾಡೀನಿ, ನನ್ನ ಇಷ್ಟು ಜನ ನನ್ನ ವಿಡಿಯೋ ನೋಡ್ತಾರ, ಬೇಕಲ್ಲ. ಅದು ಮೊನ್ನೆ ಇವು ನೋಡೋಕಿದ್ದೆ, ಏನು ಜಸ್ಟ್ ರಿವ್ಯೂ ನೋಡೋಕಿದ್ದೆ, 90%ಅಲ್ಲಿ ಕೇವಲ 10% ಜನ ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು. ಅಂದರೆ 90% ಜನ ಸುಮ್ಮನೆ ವಿಡಿಯೋ ನೋಡಕತ್ತಾರ, 10% ಜನ ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರ. ಹಾಂ, ಓಕೆ, ನಿಮ್ಮ ಇಷ್ಟ ರೀ. ನಾನಂತ ಹೇಳೋದು ಹೇಳ್ತೀನಿ, ನಿಮಗೆ ಅವಶ್ಯಕತೆ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ, ಇಲ್ಲಾಂದ್ರಪ್ಪ ಇಲ್ಲ. ನೋಡ್ರಿ, ಇದೇ ಒಂದು ಟಾಪಿಕ್ನ ಓದ್ಬೇಕಂದ್ರಪ್ಪ ಎಷ್ಟೊತ್ತಾಗುತ್ತೆ ರೀ, ಹೌದಲ್ಲ? ಭಾಳ ಆಗುತ್ತಾ. ಸೊ ಡಿಫ್ರೆಂಟಾಗಿ ಥಿಂಕ್ ಮಾಡಿರಿ. ಹಿಂಗೆ ನೀವು ಥಿಂಕ್ ಮಾಡಿರ್ತೀರಿ, ಏನು ನಾನೊಬ್ಬ ಪಂಡಿತ್ ಅಂತ ಇಲ್ಲಿ ಹೇಳಕತ್ತಿಲ್ಲ, ಜಸ್ಟ್ ಅಪ್ಪ ಇನ್ನೊಂದು ಸ್ವಲ್ಪ ನಿಮ್ಗೆ ಈಸಿ ಆಗಲಿ, ಓಕೆನಾ? ಥಿಂಕ್ ಮಾಡದೇ ಇರೋರಿಗೆ ಈಸಿ ಆಗಲಿ ಅಂತಂದೇಳಿ ಅಷ್ಟೇ. ಒಂದು ಮಾರ್ಕ್ಸ್ ಬಂದ್ರೆ ಸಾಕು ನನಗೆ. ಅದಕ್ಕಿಂತ ದೊಡ್ಡ ಇದ್ರಾಗೇನು ನಾನು ಗಳಿಸಿ ಒಂದು ದೊಡ್ಡ ಇದ್ರ ಮಾಡೋದ್ರಾಗ ಆಟ ಐತಿ ಇದ್ರಾಗ. ಓಕೆ, ಎಲ್ಲರಿಗೂ thank you very much.
ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.